Done.
ಎಲ್ಲರೂ ನಮಸ್ತೆ. ನಾವಿವತ್ತು ಕರ್ನಾಟಕ ರಾಜ್ಯದ ತುತ್ತ ತುದಿಯಲ್ಲಿ ಇರುವಂಥ ಜಿಲ್ಲೆ ಕಲಬುರಗಿ, ಈ ಜಿಲ್ಲೆಗೆ ಬಂದಿದ್ದೀವಿ. ಅಂದರೆ ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ತಾಲೂಕು ಧರ್ಮಸ್ಥಳ ಗ್ರಾಮದ ಪ್ರಭಾವಿ ವ್ಯಕ್ತಿಗಳು ಹಾಗೂ ಅತ್ಯಾಚಾರಿಗಳು ಸೇರಿ ಆ ಧರ್ಮವನ್ನು ಬೀದಿ ತರುವ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅಂದರೆ ಬಡ್ಡಿ ವ್ಯವಹಾರ ಮಾಡುವಾಗಲೂ ಬಡ್ಡಿ ವ್ಯವಹಾರದಲ್ಲೂ ಮಂಜುನಾಥ ಸ್ವಾಮಿಯ ಫೋಟೋ ಇಟ್ಬಿಟ್ಟು ಬಡ್ಡಿ ವ್ಯವಹಾರ ಮಾಡ್ತಾ ಇರುವ ವಿಷಯವನ್ನು ಹಾಗೂ SKDRDPಯಲ್ಲಿ ಕೆಲಸ ಮಾಡ್ತಾ ಇರುವ ಸಿಬ್ಬಂದಿಯವರಿಗೆ ಕೊಡ್ತಾ ಇರುವ ಕಿರುಕುಳ, ಅದು ಅಲ್ಲದೆ ಇಡೀ ಕರ್ನಾಟಕ ರಾಜ್ಯವನ್ನು ಅಭಿವೃದ್ಧಿ ಮಾಡ್ತೀವಿ, ಗ್ರಾಮಗಳ ಮುಖಾಂತರ ಅಭಿವೃದ್ಧಿ ಮಾಡ್ತೀವಿ ಅಂತ ಹೇಳಿ ಇಡೀ ಕರ್ನಾಟಕ ರಾಜ್ಯದಲ್ಲಿ ಇವತ್ತಿಗೆ ಅದರ ನಿರ್ದೇಶಕರಾಗಿರುವಂಥದ್ದು ಆ ದಕ್ಷಿಣ ಕನ್ನಡ ಜಿಲ್ಲೆಯವರು ಮಾತ್ರ ಹೊರತು ಬೇರೆಯವರು ಯಾರು ಇಲ್ಲ. ಇದು ಧರ್ಮಸ್ಥಳ ಗ್ರಾಮಾಭಿವೃದ್ಧಿಗೆ ಸೇರಿಸ್ತಾ ಇದ್ದು ಬೇರೆಯವ್ರನ್ನ ಏಕೆ ಸೇರಿಸ್ತಾ ಇಲ್ಲ? ಇವಾಗ ಹಿಂದಿನ ಪ್ರಶ್ನೆ ಇದು ಉತ್ತರ ಹೇಳ್ಬೇಕೆಲ್ಲರೂ ಪ್ರತಿಯೊಬ್ಬರು. ಅದು ಅಲ್ಲದೆ ಈ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಎಂಬ ಒಂದು ಯೋಜನೆ ತಂದು ಜನರನ್ನ ರಕ್ತವನ್ನು ನೀರು ಮಾಡಿ ದುಡಿಯೋ ದುಡ್ಡನ್ನು ತಿಂದಾಕ್ತಾ ಇದ್ದಾರೆ. ಒಂದನೇ ಕಡೆ ಅದು ತಿಂದಾಕ ಬಡ್ಡಿಯೇ ಕೊಡ್ತಾ ಇರೋದು ನಮ್ಮ ಉಂಡಿ ಆಗ್ತಾ ಇರುವ ನಮ್ಮ ದೇವಸ್ಥಾನ ಉಂಡಿ ಆಗ್ತಾ ಇರುವ ದುಡ್ಡನ್ನೇ ಬಡ್ಡಿ ಕೊಟ್ಟು ಜನರ ಮೇಲೆ ಮಾನಸಿಕ ಕಿರುಕುಳ, ರೌಡಿಸಂ, ಆತ್ಮಹತ್ಯೆಗೆ ಪ್ರಚೋದನೆ, ಈ ಮುಖಾಂತರವಾಗಿ ಜನರು ಬೀದ ತರುವ ಕೆಲಸವನ್ನು ಈ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಅಂದರೆ SKDRDP ಮಾಡ್ತಾ ಇದ್ದಾರೆ. ಈ ವಿಷಯದಲ್ಲಿ ಈಗಾಗಲೇ ನಮ್ಮ ಸೌಜನ್ಯ ಪರ ಹೋರಾಟಗಾರರು ರಾಜ್ಯದ ಪ್ರತಿ ಜಿಲ್ಲೆಯಲ್ಲೂ ಕಮಿಟಿ ರಚನೆ ಮಾಡಿದ್ದೀವಿ. ಇನ್ನು ನೀವು ಯಾರೋ ಈ ಸಾಲ ತಗೊಂಡ್ರು ಯಾರು ಆತ್ಮಹತ್ಯೆ ಮಾಡ್ಕೊಳ್ಬೇಡಿ ಅಂದರೆ ಇವರ ಆ ಚುಚ್ಚು ಮಾತುಗಳು, ಕೆಟ್ಟ ಪದಗಳನ್ನು ಉಪಯೋಗಿಸಿ ಬೈಯುವುದರಿಂದ ಎಷ್ಟೋ ಜನ ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾರೆ. ಈ ಆತ್ಮಹತ್ಯೆ ಮಾಡಿಸ್ಕೊಳ್ಳೋ ಉದ್ದೇಶ ಏನಂತ ಹೇಳಿದ್ರೆ, ಇವರು ಸಾಲ ಕೊಡ್ತಾ ಇರುವಾಗ ಒಂದು LIC ಮಾಡ್ತಾ ಇದ್ದಾರೆ. 3 ಲಕ್ಷ 2 ಲಕ್ಷ ಸಾಲ ಅಂದ್ರೆ LIC, ಆ LIC ಒಂದಕ್ಕೆ ಮಾತ್ರ ಉಪಯೋಗ ಆಗ್ತಾ ಇರೋದು. ಇವರ ಸತ್ತರೆ ಮಾತ್ರ ಆ ಲೋನು ರೀಫಂಡ್ ಆಗ್ಲಿಕ್ಕೋಸ್ಕರ ಇವರ ಸಾಲವನ್ನು ಮನ್ನಾ ಮಾಡುವ ಉದ್ದೇಶದಿಂದ ಮಾಡಿರುವುದು. ಆವಾಗ ಈ LICಯಿಂದ ಈ ಧರ್ಮಸ್ಥಳವರಿಗೆ ಆ ದುಡ್ಡು ಬರ್ತಾ ಇದೆ. ಈ ಒಂದು ಸ್ಕೀಮನ್ನು ಮಾಡಿ ಅದರ ಮುಖಾಂತರವಾಗಿ ನಿಮಗೆ ಕಟ್ಟಲಿಕ್ಕೆ ಆಗದಿದ್ದರೆ ನೀವು ಆತ್ಮಹತ್ಯೆ ಮಾಡಿ, ಅಲ್ಲ ಮನೆ ಬಂದು ಕೂತು ಆತ್ಮಹತ್ಯೆ ಮಾಡಿಸ್ತಾ ಇದ್ದಾರೆ. ಒಂದು 2-3 ಘಟನೆ ಆಗಿದೆ. ಕೆಂಗೇರಿಯಲ್ಲಿ 2 ಪ್ರಕರಣ ದಾಖಲಾಗಿದೆ, ಮಂಗಳೂರೆಲ್ಲ ದಾಖಲಾಗಿದೆ, ಉತ್ತರ ಕರ್ನಾಟಕದಲ್ಲೂ ಇದೇ ಥರ ದಾಖಲಾಗಿದೆ. ಇದರಿಂದ ನಾವು ಜನರಿಗೊಂದು ಅರಿವು ಮೂಡಿಸುವ ಕಾರ್ಯಕ್ರಮವನ್ನು ಸೌಜನ್ಯ ಪರ ಹೋರಾಟಗಾರರು ಮಾಹಿತಿ ಹಕ್ಕಿನವರೆಲ್ಲ ಸೇರಿ, ಮಾಹಿತಿ ಅಂದರೆ ಕುಣಿಗಲ್ಲು ಮಾಯ ರಮೇಶನ್ನವರ ಒಂದು ತಂಡ ಇದೆ, ಇಡೀ ಕರ್ನಾಟಕ ರಾಜ್ಯದ ಮೂಲೆ ಮೂಲೆಯಲ್ಲಿ ಅವರು ಇದ್ದಾರೆ. ಇವಾಗ ಆ ಒಂದು ತಂಡ ಸೇರಿ ನಾವು ಅದನ್ನು ಜನರಿಗೆ ತಿಳಿಸುವ ಕೆಲಸವನ್ನು ಮಾಡ್ತಾ ಇದ್ದೀವಿ. ಆ ಮುಖಾಂತರವಾಗಿ ಇವತ್ತು ನಾವು SP ಆಫೀಸಿಗೂ IG ಆಫೀಸಿಗೆಲ್ಲ ಬಂದಿದ್ದೀವಿ. ಬಂದವರಿಗೆ ಮನವಿ ಕೊಟ್ಟಿದ್ದೀವಿ.
ಮನವರಿಕೆಯನ್ನು ಮಾಡಿಕೊಟ್ಟಿದ್ದೀವಿ. ನೋಡಿ, ನಿಮ್ಮ ಕ್ಷೇತ್ರ ಈ ಥರ ಆಗ್ತಾ ಇದೆ, ತನಿಖೆ ನಡೆಸಿ. ಅದು ಅಲ್ಲದೆ ನಾವು ಬೆಂಗಳೂರು DIG ಕಚೇರಿಗೆ ಕೊಟ್ಟಿರೋ ದೂರನ್ನು ವಜಾಗೊಳಿಸಿ ಅಂತ ಈ ಧರ್ಮಸ್ಥಳವರು ಕೊಟ್ಟಿದ್ದಾರೆ. ಅಂಥ ಕೆಲಸವನ್ನು ಮಾಡಬೇಡಿ, ಕಾನೂನು ಚೌಕಟ್ಟಲ್ಲಿ ತನಿಖೆ ಮಾಡಿ. ಇದು ಏನು RBI ನಿಯಮವನ್ನು ಉಲ್ಲಂಘನೆ ಮಾಡಿ ಮಾಡ್ತಾ ಇರೋದು ಯಾರು, ಅವರ ಮೇಲೆ ಸೂಕ್ತ ಕ್ರಮ ಹೇಳಲಿಕ್ಕೆ ಮನವಿ ಮಾಡಿದ್ವಿ. ಅದನ್ನು ಈ ಇಲಾಖೆ ಮಾಡ್ತಾನೆ ಒಂದು ನಂಬಿಕೆ ಇದೆ. ಅದರ ಮೇಲೆ ಇಲ್ಲಿವರೆಗೂ ಬಂದಿದ್ದೀವಿ. ಪ್ರತಿಯೊಂದು ಜಿಲ್ಲೆಯಲ್ಲೂ ಪ್ರತಿಯೊಬ್ಬರು ನಿಮಗೆ ಕಷ್ಟ ಆದರೆ, ಈ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯವರು ನಿಮಗೆ ಬಂದು ತೊಂದರೆ ಕೊಡ್ತಾ ಇದ್ದಾರೆ, ಕಿರುಕುಳ ಕೊಡ್ತಾ ಇದ್ದಾರೆ, ಮಾನಹಾನಿ ಮಾಡ್ತಾ ಇದ್ದಾರೆ, ನಿಯರೆಸ್ಟ್ ನಿಮಗೆ ಸ್ಥಳೀಯ ಠಾಣೆಗೆ ಹೋಗಿ ದೂರು ದಾಖಲು ಮಾಡಿ. ಇವಾಗ ಎಲ್ಲ ಜಿಲ್ಲಾ ವ್ಯಾಪ್ತಿಯಲ್ಲೂ ಸೌಜನ್ಯ ಹೋರಾಟಗಾರರಿದೆ, ಅವರು ನಿಮ್ಮ ಸಹಕಾರಕ್ಕೆ ಬರುತ್ತೆ. ಕಾನೂನು ಚೌಕಟ್ಟಲ್ಲಿ ನಿಮಗೆ ಸಹಕಾರ ನಿಂತಿದೆ. ಈ ಕಲಬುರಗಿಯಲ್ಲಿ ಯಾರಿಗಾದ್ರು ತೊಂದರೆ ಆದರೆ ಅವರಿಗೆ ಕರೆ ಮಾಡುವ ದೂರವಾಣಿ ಸಂಖ್ಯೆಯನ್ನು ಹೇಳ್ತೀವಿ, 9483878181. ಈ ಸಂಖ್ಯೆಗೆ ಕರೆ ಮಾಡಿ. ನಿಮಗೆ ತೊಂದರೆ ಆದರೆ ಕರೆ ಮಾಡಿ. ನೀವು ಕಟ್ಟುವುದು ಬೇಡ ಅಂತ ಹೇಳಲ್ಲ, ನೀವು ಕಾನೂನು ಪ್ರಕಾರವಾಗಿ ಕಟ್ಟುವುದು ಸರಿಯೇ ಎಂಬುದು ಕೇಳಿ. ನಾನು ಎಷ್ಟು ಬಡ್ಡಿ ಕಟ್ಟಿದ್ದೀನಿ, ನನಗೆ ಎಷ್ಟು ರಿಟರ್ನ್ ಬರಲಿಕ್ಕಿದೆ, ನಿಮಗೆ ಕೊಡಲಿಕ್ಕೆ ನಾವು ನಿಮಗೆ ಕೊಡ್ತೀವಿ, ನಮಗೆ ಕೊಡಲಿಕ್ಕೆ ನಮಗೆ ಕೊಡಿ ಅಂತ ಕೇಳಿ. ಈ ರೀತಿಯಲ್ಲಿ ಏನೋ ಅಲ್ಲಿ ಅವ್ಯವಹಾರ ನಡೆಯುವ ವಿಷಯಕ್ಕೆ ಮಾತ್ರ ನಮಗೆ ಕರೆ ಮಾಡಿ. ಕರೆ ಮಾಡಿದರೆ ನಿಮಗೆ ಮಾರ್ಗದರ್ಶನ ಕೊಡಲಿಕ್ಕೆ ನಾವು ತಯಾರಾಗಿದ್ದೀವಿ ಅಂತ ಈ ಮೂಲಕ ಹೇಳುತ್ತಾರೆ.
ಧನ್ಯವಾದಗಳು.
ರಾಜ್ಯ ಮಾಹಿತಿ ಹಕ್ಕು ಮತ್ತು ಸಾಮಾಜಿಕ ಕಾರ್ಯಕರ್ತರ ವೇದಿಕೆ ವತಿಯಿಂದ ಮೈಕ್ರೋ ಫೈನಾನ್ಸ್ ಬಗ್ಗೆ ಒಂದು ಮನವಿಯನ್ನು ಕೊಡಲಿಕ್ಕೆ ಬಂದಿದ್ದೀವಿ. IGP ಅವರಿಗೂ ಮತ್ತು SP ಅವರಿಗೂ, ಕಲಬುರಗಿ ಅವರಿಗೆ ಮನವಿಯನ್ನು ಕೊಟ್ಟಿದ್ದೀವಿ. ಈ ಸ್ವಸಹಾಯ ಸಂಘಗಳಿಗೆ 7% ಬಡ್ಡಿ ಇರೋದನ್ನು 40% ಬಡ್ಡಿ ರೂಪದಲ್ಲಿ ತಗೊಂತ ಇದ್ದಾರೆ. ಆಮೇಲೆ ವಾರ ವಾರ ರೂಪದಲ್ಲಿ ಹೋಗಿ ಅವ್ರ ಮನೆಗಳಿಗೆ ಹಿಂಸೆ ಕೊಟ್ಟು ಆ ಹಣವನ್ನು ವಸೂಲಿ ಮಾಡ್ತಾ ಇದ್ದಾರೆ. ಅವರಲ್ಲಿ ದುಡ್ಡಿಲ್ಲ ಅಂದರೂ ಕೇಳಲ್ಲ. ಅವರು ಅತ್ಯಮಾನ ಒತ್ತಿಟ್ಟು ಆ ದುಡ್ಡನ್ನು ಸಂಗ್ರಹಿಸಿ ಆ ಸಂಘದವರಿಗೆ ಕಟ್ತಾ ಇದ್ದಾರೆ. ಅದರ ಬಗ್ಗೆ ಕೂಲಂಕುಷವಾಗಿ ತನಿಖೆ ಮಾಡಿ ಆ ನೊಂದು ಬಂದಂಥವರಿಗೆ ನ್ಯಾಯ ದೊರಕಿಸ್ರಿ ಅಂತಂದೇಳಿ ನಾವು ಮನವಿಯನ್ನು ಮಾಡಿದ್ದೀವಿ. ಯಾವುದೇ ಪೊಲೀಸ್ ಸ್ಟೇಷನ್ಗೆ ಹೋದ್ರೂ ಆ ಕಂಪ್ಲೇಂಟನ್ನು ತಗೊಂಡು ಅವರಿಗೆ ನ್ಯಾಯವನ್ನು ಕೊಡಿಸಿ ಅಂತಂದೇಳಿ ನಾವು ಮನವಿಯನ್ನು ಕೊಟ್ಟಿದ್ದೀವಿ. ಮುಂದಿನ ಒಂದು ದಿನಗಳಲ್ಲಿ ಅದನ್ನು ಆ ಒಂದು ಹೋರಾಟ ಮಾಡ್ತಾ ಇದ್ದೀವಿ. ಈ SKDRDP ಸಂಘದ ವಿರುದ್ಧ ಶಿಸ್ತು ಕ್ರಮ ಜರುಗಿಸಿ ಸಾರ್ವಜನಿಕರಿಗೆ ನ್ಯಾಯ ದೊರಕಿಸಿಕೊಡ್ಬೇಕಂತಂದೇಳಿ ನಾವು ಪೊಲೀಸ್ ಉಪ ನಿರೀಕ್ಷಕರಿಗೆ ಮನವಿಯನ್ನು ಸಲ್ಲಿಸಿದ್ದೇವೆ.
ಬಿಸಿನ
ನಿರೀಕ್ಷಕ.
ನಿಮ್ಮ ಕಡೆಯಿಂದ ಒಂದೆರಡು.
ಪ್ರತಿಯೊಬ್ಬ SKDRDPಯಲ್ಲಿ ಲೋನ್ ತಗೊಂಡಂಥ ಪ್ರತಿಯೊಬ್ಬ ಸದಸ್ಯರು ಯಾರು ನೊಂದಿದ್ದೀರಿ, ಯಾರಿಗೆ ನ್ಯಾಯ ಬೇಕೋ ಅವರ ಹತ್ರದ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಮಾಡಿ ಪೊಲೀಸ್ ವತಿಯಿಂದ ನ್ಯಾಯವನ್ನು ಎಲ್ಲರೂ ಪಡ್ಕೊಳ್ರಿ ಅಂತಂದೇಳಿ ಈ ಮೂಲಕ ಎಲ್ಲರಿಗೆ ಕೇಳಿಕೊಳ್ಳುತ್ತೇನೆ.
ನೀವೊಂದೆರಡು ಮಾತಾಡ್ತೀರಾ? ನಮ್ದೇನು ಬೇಡ.
ಎಲ್ಲರೂ ನಮಸ್ತೆ. ನಾವಿವತ್ತು ಕಲಬುರಗಿ ಬಂದಿದ್ವಿ. ಕಲಬುರಗಿ ಅಂದರೆ ಕಲ್ಯಾಣ ಕರ್ನಾಟಕ ಪ್ರಾಂತ್ಯ ಅಲ್ಲ ಅದು?
ಕಲ್ಯಾಣ.
ಈ ಪ್ರಾಂತ್ಯಕ್ಕೆ ಬಂದಿದ್ದೀವಿ. ಇವಾಗ ಇಲ್ಲಿ ಬರುವ ಉದ್ದೇಶ ಏನಂತ ಹೇಳಿದ್ರೆ, SKDRDP ಅಂದರೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ. ಈ ಯೋಜನೆಯಿಂದ ತುಂಬ ಜನ ಸಾಲ ಪಡೆದು ಅವರಿಗೆ ಕಟ್ಟಲಿಕ್ಕೆ ಆಗದೆ ಮೈ ಮಾರಿಕೊಂಡು ಕಟ್ಟುವ ಪರಿಸ್ಥಿತಿ ಒಂದು ಕಡೆ ಬರ್ತದೆ. ಇನ್ನೊಂದು ಕಡೆ ಮನೆಯಲ್ಲಿ ಸಾಕ್ತಾ ಇರುವ ಒಂದು ಎಮ್ಮೆ ಆಗಲಿ ಮೇಕೆ ಆಗಲಿ ಇಂಥವನ್ನು ಕೊಟ್ಟು ಇದನ್ನು ಮಾರಿ ದುಡ್ಡು ಕಟ್ಟುವ ಪರಿಸ್ಥಿತಿ ಬರ್ತಾ ಇದೆ. ಕೆಲವೊಂದು ಕಡೆ ಮದುವೆ ಮಾಡಲಿಕ್ಕಿರುವ ಹೆಣ್ಣುಮಕ್ಕಳಿದ್ದರೆ ಮದುವೆ ಆಮೇಲೆ ಮೊದಲನೇದಾಗಿ ನಮ್ಮ ದುಡ್ಡನ್ನು ಸಂದಾಯ ಮಾಡಿ ಆನಂತರ ನೀವು ಮದುವೆ ಮಾಡಿಸ್ಕೊಳ್ಳಿ ಅಂತ ಹೇಳ್ತಾರೆ. ಈ ರೀತಿಯಲ್ಲಿ ಒಂದು ತೊಂದರೆ ಕೊಡ್ತಾ ಇದ್ದಾರೆ. ಮನೆಯಲ್ಲಿ ಒಳಜಗಳ, ಊರು ಬಿಟ್ಟು ಹೋಗೋ ಘಟನೆಗಳು, ಆತ್ಮಹತ್ಯೆ ಪ್ರಚೋದನೆ, ಆತ್ಮಹತ್ಯೆ ಇದೆಲ್ಲ ನಡೀತಾ ಇರುವಾಗ ನಾವು ಈ ಒಂದು ಭೂಮಿ ಮೇಲಿದ್ದು ನಾವು ವ್ಯರ್ಥ ಆಗಬಾರ್ದು. ಆ ಉದ್ದೇಶದಿಂದ ಇವತ್ತು ನಾವು ಸೌಜನ್ಯ ಹೋರಾಟಗಾರರು ಹಾಗೂ ಮಾಹಿತಿ ಹಕ್ಕು ಕಾರ್ಯಾಗಾರ ವೇದಿಕೆ ಅಂದರೆ
ರಾಜ್ಯ ಮಾಹಿತಿ ಹಕ್ಕು ಮತ್ತು ಸಾಮಾಜಿಕ ಕಾರ್ಯಕರ್ತರ ಸಂಯೋಗ ಸಹಯೋಗದಿಂದ
ವೇದಿಕೆ ಅದರ ಸಹಯೋಗದೊಂದಿಗೆ ನಾವು ಈ ಎಲ್ಲ ಕಡೆಯೂ ಒಂದು ಮನವಿ ಮಾಡುವ ಕೆಲಸವನ್ನು ಮಾಡ್ತೀವಿ. ಇವತ್ತು ನೋಡಿ, ನಾವೊಂದು ಇವರಿಗೆ ಕೊಟ್ಟೆ ಪ್ರಾದೇಶಿಕ ಆಯುಕ್ತರು ಕಾರ್ಯಾಲಯ ಇದರಿಂದ ಇರುವಾಗ ಬೀದರು, ಕಲಬುರಗಿ, ಯಾದಗಿರಿ, ರಾಯಚೂರು, ಕೊಪ್ಪಳ, ಬಳ್ಳಾರಿ, ವಿಜಯನಗರ ಇಷ್ಟು ಪ್ರಾಂತ್ಯ ಬರ್ತಾರೆ ಸರ್. ಈ ಒಂದು ವ್ಯಾಪ್ತಿಯಲ್ಲಿ ಯಾರ್ಯಾದರೂ ಕಷ್ಟ ಆದರೆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯವರು ಮನೆಗೆ ಬಂದು ದಬ್ಬಾಳಿಕೆ, ದರೋಡೆ, ಆತ್ಮಹತ್ಯೆ ಪ್ರಚೋದನೆ ಕೊಟ್ಟರೆ ನೋಡಿ ನಮ್ಮವರಿದ್ದಾರೆ, ಅವರಿಗೆ ಒಂದು ಕರೆ ಮಾಡಿ. ಅದು ಅಲ್ಲದೆ ಸ್ಥಳೀಯ ಠಾಣೆಗೆ ನೇರವಾಗಿ ಹೋಗಿ ದೂರು ಕೊಡ್ಬೋದು. ದೂರೇನೋ ಸ್ಥಳೀಯ ಠಾಣೆಯಲ್ಲಿ ಸ್ವೀಕರಿಸ್ತಾ ಇದ್ದರೆ ನೇರವಾಗಿ ಇವರಿಗೆ ಕರೆ ಮಾಡಿ ಇವರ ಅದಕ್ಕಿರುವ ವ್ಯವಸ್ಥೆಯನ್ನು ಮಾಡ್ತೀವಿ. ಅದಕ್ಕೋಸ್ಕರ ಇವತ್ತು ಪಶ್ಚಿಮ IG ಅವರಿಗೆ, SP ಅವರಿಗೆ ಎಲ್ಲರಿಗೂ ದೂರು ಕೊಟ್ಟಾಯಿತು. ಇನ್ನು ನಾವು ಕಾನೂನು ಚೌಕಟ್ಟನ್ನು ನೋಡಬೇಕು. ಇವರಿಗೇನಂತೆ ದಬ್ಬಾಳಿಕೆ ಮಾಡೋದು, ಇವರನ್ನು ಯಾರು ಎದುರಿಸೋರಿಲ್ಲ, ಕೇಳೋರಿಲ್ಲ. ಒಂದನೇದಾಗಿ ಉತ್ತರ ಕರ್ನಾಟಕ ಇಲ್ಲಿಯವರಿಗೆ ನೇರವಾಗಿ ಆ ಮಂಜುನಾಥ ಸ್ವಾಮಿಯ ಭಾವಚಿತ್ರವನ್ನು ಇಟ್ಟುಬಿಟ್ಟು ಅವರು ಬಡ್ಡಿ ದಂಧೆ ಮಾಡ್ತಾ ಇದ್ದಾರೆ. ಅದು ಹಿಂದೂ ದೇವರು, ಹಿಂದೂ ದೇವರನ್ನು ಅನ್ಯ ಧರ್ಮೀಯರಿಟ್ಟು ಬಡ್ಡಿ ದಂಧೆ ಮಾಡ್ತಾರೆ. ಇದೆಲ್ಲ ನಿಲ್ಲಬೇಕು. ಅದಕ್ಕೋಸ್ಕರನೇ ನೋಡಿ ನಮ್ಮ ಒಂದೊಂದು ಪ್ರಾಂತ್ಯದಲ್ಲಿ ಒಬ್ಬೊಬ್ಬರು ನೇಮಕ ಮಾಡಿದ್ದಾರೆ. ಇವರ ದೂರವಾಣಿ ಸಂಖ್ಯೆ ಹೇಳ್ತಾರೆ, ಇವರಿಗೆ ಕರೆ ಮಾಡಿ ನಿಮ್ಮ ಕಷ್ಟ ಸುಖಕ್ಕೆ ಇವರು ಸ್ಪಂದನೆ ಮಾಡ್ತಾರೆ. ತಮ್ಮ ಒಂದು
9449568833 ನನ್ನ ದೂರವಾಣಿ ಸಂಖ್ಯೆ.
ಈ ನಂಬರಿಗೆ.
ದಯವಿಟ್ಟು ತಮ್ಮ ಏನಾದರೂ ಸಮಸ್ಯೆಗಳಿದ್ದರೆ ನನಗೆ ಕರೆ ಮಾಡಿ. ಧನ್ಯವಾದಗಳು.
Okay, thank you.